ಎಲ್ಲಾರ್ದು ಅದಾವಳ.
3 ವರ್ಷ ಅದಕ್ಕೆ ಲವ್ ಮಾಡತ್ತೀನಿ. ಈಗ ಹೇಳ್ತೀನಿ ನಿನ್ನ ಮುಂದೆ, ಮುಂದಿನ ಸಲ ಕಪ್ಪು ನನಗ, ನಿಮ್ಮ ಫೋನ್ ನನಗೆ. ಏನ್ ಮಾಡ್ಕೋತಿ ಮಾಡ್ಕೋ.
ಹಲೋ, ಏ ಏನ್ ಕತಿ ನಿಂದು ಸಂಜೆ ಇಕ್ಕೋತಿಗ? ಯಾ ಕಂಪನಿ ಮೊಬೈಲ್? ಅವು ಚೈಟೆ ಹಾಕ್ತಾನ. ಯಾರ ಮೊಬೈಲ್ ಅದ? ನಿಂದ? ಅವ್ರ ಅಪ್ಪಾರ್ದ ಪಕ್ಕ? ಮತ್ತೆ ಯಾರ ಮೊಬೈಲ್? ಅವು ನಾಸ್ತಾನ. ಹೇಳ, ಯಾರ ಮೊಬೈಲ್? ಮತ್ತೆ ಹಿಂಗೆ ಹಿಂಗೆ ಜೂಮ್ ಹಾಕತ್ತಿ, ಕೇಳಾನೆ ಹಂಗಂತೆ. ಸಾಯ್ಲಿ ಹಾಕಿಲ್ಲ. ಓಕೆ, ನೀ ಹಟ್ನಂತೆ. ನೀ ತಲೆ ಹಿಂಗೆ ಕೊಡ್ಸಿದಿ? ಇದ್ಯಾ ಕಟಿಂಗು? ಏ, ಮ್ಯಾಲ ಬಾಟ ಜಡ ಮ್ಯಾಲ ಬಾಯ್ ನೋಡಿ ಬಾರ. ಏ, ಎಲ್ಲ ಆರಾಮ್ ರೀ ಅಕ್ಕಾರ? ಅವ್ವ, ಊಟ ಯಾವ ನಿಂದ? ಅವು ನಗತಾ. ಹಾ, ಅಕ್ಕಾರ ಆರಾಮ್ ರೀ ಎಲ್ಲಾರು? ನೀವ್ ಏನಾರು ಕೇಳ್ರಿ ಹ್ಞೂ ಅನ್ಬೇಕ್ರಿ. ಏ ನೆಲೆ, ಏ ಬಡ್ದಾರ್ರಿ ಬಡ್ದಾರ್ರ, ತೆರಿತ ತೆರಿಗಿತ್ತ ತಲೆ ಹಾಕಿ. ಏ ತೆಳ್ಕೊಂಡ್ರಪ್ಪ. ಅವು ನಗತಾನ, ಅಕ್ಕಿ ನೋಡತ್ತೇನಿ. ಹಾ, ತಿನ್ನೋಕಿನ್ ತಿನ್ನೋ ಬಗಲಾಗ ಕೊಂಡ್ರ ಅಕ್ಕಿ ಬಗಲ ಹೋಗಿ ಈಟಂಗ್ ಬರ್ಗೇಟ್ರಿ. ಆರಾಮ ಅಮ್ಮ ಅವ್ರ ಎಲ್ಲಾರು?
ಹಾಳಿ ತಿನ್ನಕತ್ತಾನ.
ಯಾಕೋ, ಯಾಕೆ ಏನಾಗತೈತಿ ನಿನಗ? ಎಲ್ಲಾರು ಗೈಚ್ ಹಿಚಕ್ರವಣ ಬೇಡ. ಅದ್ ನಿಲ್ಲಾಕ ಪಲ್ಲಾಕ ಅಡಚಣೆ ಮಮ್ಮವ್ರ ಜಾಗ. ಆರಾಮ ಅವಲಿನಿ? ಆಟ ಸ್ವಲ್ಪ ಡ್ಯಾನ್ಸ್ಗೆ ಹಾಡ ಗಿಡ ಹಾಡ್ದಾಗ ಅಟ್ಟ ಸಾವಕಾಶ ಅಳಿಯಾಡ್ರಿ. ಹಾ, ಜೋರು ಅಳಿಯಾಡಕ್ ಹೋಗಿ ರಾಪ್ ರಾಪ್ ಬಿದ್ದಿರಿ ತೆಳಗ. ಎಲ್ಲ ಹಾಕ, ಯಾಕಂದ್ರೆ ದೋಸ್ತ ನೋಡ್ತಿರ್ತೀವಿ ನಾವು. ಒಂದೊಂದು ಊರಾಗ ಕಾರ್ಯಕ್ರಮ ಚಾಲೂ ಇದ್ದಾಗ, ಡ್ಯಾನ್ಸ್ ಚಾಲೂ ಇದ್ದಾಗ ನಮ್ಮ ಹುಡುಗರು ತಿಂಡ್ರಿ ನೋಡೋದಕ್ಕೆ. ಕಣ್ಣು ಎಲ್ಲೋ ಇವ್ ನೋಡತಾನ ಎಲ್ಲೋ. ಹಾ, ಆಗಿರ್ತಾವ. ಮೈನ್ ಹಿಂಗಾಗಿ ಒಂದು ಊರಾಗ ದೊಡ್ಡ ಟಾಕೆ ಕರ್ಕೊಂಡು ಬಿದ್ರು. ಹಾ, ಆ ಟಾಕೆದಾಗ ಮುದುಕಿ ನನ್ನ ಬೇತಾಳ, ಈ ಯಾಕೆ ಪಿಸರು ಬಂದು ಅಂತೇಳಿ. ಸೊ ಹಂಗಾಗ್ಬಾರ್ದ. ಸ್ವಲ್ಪ ಜಾನಪದ ಹಾಡುಗಳ ಮತ್ತು ಏನಾರು ದೂರ ಪೆದ್ದಾಗ ಒಂದು ಸ್ವಲ್ಪ ಸಮಾಧಾನ ಎಲ್ಲೇ ಅಳಿಯಾಡ್ದು ಹಿಂಗೆ ಏಟ ಮಾಡೋದು. ಹಾ ಹಾ, ನಿಮ್ದೇನು ಅವ್ರು? ಹಾ, ಜಾನಪದ ಹಾಡ್ಬೇಕು. ಯಾವ್ದ ಹರ್ದ? ಯಾರು ಹರ್ದದ ಪ್ಯಾಂಟ್? ಏನು ಬೈಡ್ಯಾಗ ಹರ್ದ ತಡ ಯಾವ? ಓಕೆ, ಈ ಕಾರ್ಯಕ್ರಮ ಚಾಲೂ ಆತ್ರಿ. ಅಕ್ಕಾರ ಎಷ್ಟೊತ್ತಾದ್ರಿ? ಚಿಗವ ಆರಾಮ ನೀ? ಅವ್ವ, ಕಾಕಾನ ಎಲ್ಲಿ ಬಿಟ್ಟಿ? ಕಾಕಾನ ಮನ್ಯಾಗ ಡಬ್ ಮರಿಸಿ ನೀ ಇಲ್ಲಿ ಬಂದಿ ಯಾವ? ಇರ್ಲಿ ಇರ್ಲಿ ಇರ್ಲಿ. ಆರಾಮ ಹೌದು ಬರ್ರಿ. ಹೆಂಗಿರ್ತೈತ್ರಿ ನಮ್ಮ ಹುಡುಗರ ಅಟ್ಟು ಸಿನಿಮಾ ಥಿಯೇಟ್ರ ಎರಡೆರಡು ಮೊಬೈಲ್ ಇರ್ತಾವ, ಎಲ್ಲ ಇವ್ರ ಎಂಟರ್ಟೈನ್ಮೆಂಟ್ ನಡೀತಿರ್ತೈತಿ. ಹೆಣ್ಮಕ್ಳು ಪಾಪ ವಿಶೇಷ ಆಗಿ ಏ ನೆಲ್ಲ ಮಾತಾಡ್ತಾನೆ ಏ ನೇಲ ಹಿಂಗ ಮತ್ ನಾ ಕೂತ್ ಬಿಡ್ತಾನ ಗಪ್, ಮತ್ ಗಪ್ ಕೊಡ್ರತ್ತಳ ಅವಂಗ ಗಪ್ ಕೊಡ್ರ. ಹೆಣ್ಮಕ್ಳು ಪಾಪ ಅಟ ಮನ್ಯಾಗ ಅಟ ಎರಡು ಧಾರಾವಾಹಿ ನೋಡುದು, ರೊಟ್ಟಿ ಬಿಡುದು, ಬ್ಯಾಸ ತೆಗಿರ್ತಾವ. ಇಂಥ ಕಾರ್ಯಕ್ರಮ ಅಂದ್ರೆ ಅವ್ರಿಗೆ ಅಟ್ಟು ಹುರುಪ್ ಇರ್ತೈತಿ. ನಮ್ಮ ನಮ್ಮ ಗದ್ದಲದಾಗ ಅವ್ರಿಗೆ ತೊಂದರೆ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಧಾರಾವಾಹಿ ನೋಡ್ತಿ ಚಿಗವ? ಯಾವ್ದು ನೋಡ್ತಿ? ಹಾ ಹಾ, ನೀ ಯಾವ್ದು ನೋಡ್ತಿ? ಕುಂಕುಮ ಭಾಗ್ಯ. ಹಾ, ಧಾರಾವಾಹಿ ನಮ್ಮ ಹುಡುಗರು ನೋಡಂಗಿಲ್ಲ. ನಿಮಗೆ ಬರೀ ಬದಾಮ್ ಬದಾಮ್ 30 ಸೆಕೆಂಡ್ದಾಗ ದಾಟಬೇಕು. ಹಾ, ನೀ ಒಟ್ಟ ಈಗ ರಾಜ ಯಾವಾಗ ಹೊಕ್ಕನು, ಇವ್ರ ಬಾಯಿಗಳು ಯಾವಾಗ ಹೇಳ್ಬೇಕು, ಹಿಂಗೆ ನಿಕ್ಕದಾಗ ಅದಿರಿ ನೀವು. ಗೊತ್ತಾಕೈತಿ ಅಮ್ಮ ಮಗರೇ, ನಾನು ಬರ್ಸದೆ ಎಲ್ಲ ಗೊತ್ತಾಕೈತಿ ಮಗ. ಹಿಂಗೆ ತಿರುಗಿ ಕೆಡ್ಸ್ಕೊಬೇಡ. ಹೋಗ್ಕ, ಇನ್ನೊಂದು 5 ನಿಮಿಷ ಕೊಡಿರ್ತಾನೆ ಇಲ್ಲಿ. ಸೊ ಏನ ಜಾನಪದ ಹಾಡುಗಳ ಕಾಮಿಡಿ ಗಿಮಿಡಿ ಇರ್ತೈತ್ರಿ. ಈ ಕಮಿಟಿಯವ್ರು ಹೇರಿ ಕಳ್ಸ್ಯಾರ ನನಗ, ಯಾರು ಹೆಣ್ಮಕ್ಳ ಕಾರ್ಯಕ್ರಮ ಮುಗಿ ಮಟ್ಟ ಗೈಚ್ಕೊಂಡಿರ್ತೀರಿ ಒಂದೊಂದ್ ತೊಲಿ ಬಂಗಾರತ್ತ. ಏನು ಕಮಿಟಿಯವ್ರು ಹೇಳ್ಯಾರ, ಮತ್ತೆ ನಾನು ಹೇಳಿದ್ರೆ ಆಮೇಲೆ ಕೊಡ ಏ ಬಾಬಾ ಅಂತೇಳಿ. ಕಮಿಟಿಯವ್ರು ಹೇಳ್ಯಾರ, ಕಮಿಟಿಯವ್ರು ಕೊಡ್ತಾರೆ. ಕಾರ್ಯಕ್ರಮ ಮುಗಿ ಮಟ್ಟ ಯಾವ್ದು ಹೋಗ್ಬಾರ್ದು, ಮತ್ತೆ ಗೈಚ್ ಕೊಂಡಿರ್ಬೇಕು. ಯಾಕಂದ್ರೆ ಹೆಣ್ಮಕ್ಳ ಪದೇಶರು ಕೂತು ಕಾರ್ಯಕ್ರಮ ನೋಡ್ಬೇಕು. ಯಾಕಂದ್ರೆ ನಮಗೆ ಇಲ್ಲಿ ಹೆಂಗಿರ್ತೈತಿ, ನಮ್ಮ ಕಲಾವಿದರಿಗೆ ಮಂದಿ ಎಷ್ಟು ಅದಾರ ಅನ್ನೋದು ಮುಖ್ಯ ಇರಲ್ಲ, ಕಾರ್ಯಕ್ರಮ ಎಷ್ಟು ಎಂಜಾಯ್ ಮಾಡ್ರಿ ಅನ್ನೋದು ಮುಖ್ಯ ಇರ್ತೈತಿ. ನೀವು ಎಷ್ಟು ಹುರುಪ್ಲೆ ಇರ್ತೀರಿ ಅಷ್ಟು ಹುರುಪ್ಲೆ ನಾವು ಕಾರ್ಯಕ್ರಮ ಮಾಡ್ತೇವೆ. ನೀವು ಲಗಾ ಹೋಗದ್ರಿ ನಾವು ಡಬ್ಬ ಬೀಳೋದಿಲ್ಲ. ಕೊಂಡಿದ್ರಲ್ಲ ಗೈಚೆ. ಓಕೆ, ನಿಮಗೆ ಹುಡುಗಿ ಬೇಕಾಗಲ್ಲ. ಏಯ್, ಅವ್ ನಗತಾಳ ನೋಡಿ ಅಕ್ಕಿ. ಹಾ ಹಾ, ತಳಕೊಂಡ್ರೆ ಹೇಳಿ ಜಗ್ಗಿ ಆಗಿನ. ಅವ್ವ, ಹಾ, ಈಕಿ ಜೋಡ ಮಾತಾಡ್ತೀನಿ. ಹಾ, ಏ ಬಾಯಿ ಮಾತಾಡೋರ್ ಜೋಡಿ ಅಟ್ಟ.
ಅವ್ರೇನ್ ಹೇಳ, ಅವ್ರ ಅಕ್ಕ ಬಂದಾಳಂತ ಖುಷಿ ಪಟ್ಟಾರ ಅವ್ರಲ್ಲ. ನಾ ಅವ್ರಿಗೆ ಹೇಳಕತ್ತೀನ್ರಿ, ನೀವು ನಮ್ಮ ಅಣ್ಣಗಳ.
ಎಲ್ಲ ಮೂಡ್ ಸತ್ಯನಾಶ ಆತಂದೆ ಮಾಮ. ಹಾ ಹಾ, ಫೇಲ್ ಆದ್ ತೆಗದ ಹಿಂದೆ ಬರ್ನು, ನಿಂದ ಒಳ್ಳೆ ತಿಂಡಿ ಆತಲ್ಲ ಮಾಮ. ಓಕೆ, ಸೊ ಹೆಂಗಿರ್ತೈತಿ ಈಗ ಈ ಬೈಕ್ ಎಲ್ಲ ನಿಂದ ಯಾವ್ದು ಹಾಡು? ಏ ಏಯ್, ನೀ ಏನ್ ತೋರ್ಸತ್ತಿ ಎಬಿಸಿ? ಸಣ್ಣ ಹುಡುಗದ ನಾವು, ಅವನ ಸಂಬಂಧ ಒಂದು ಹಾಡ ಹಾಡ್ನಿ ಯಾವ್ದಾರ. ಯಾ ಹರ್ದೈತಿ ಪ್ಯಾಂಟ? ಹಾಂ, ಓಕೆ, ನ್ಯಾಟ ಕೇಳ್ಬೇಕ, ಗಪ್ಪ ಕೇಳ್ಬೇಕ? ಓಕೆ, ಚಾಲು.
ಹರಿದೈತಿ ಬಟ್ಟೆ ಅದೇ ತುಂಟ ತಿನ ಸಾಕು ಕೈದಂಟ.
ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ, ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ, ತಿಂತೇನಿ ಗುಟಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆ ಲೆಕ್ಕ ಮರಿ. ಹೆಂಗ ನೀವಟ್ಟು ನೋಡಿರಿ? ಏ ನಿಲ್ಲ ಬಾಯಿ, ಪಗಾರ ಕೊಟ್ಟಾರ ನಿಲ್ಲಿ. ಅಲ್ಲ, ನಿಮಗೆಲ್ಲ ತಿಳಿದಿರ್ಬೇಕು. ನಿಮಗೇನು ಅಥವಾ ತಿಳಿತ್ರಿ ಹಾಡಿದ? ಆ ಬ್ಯಾಂಕ್ ಏಮಮ್ಮ, ಇನ್ನೊಂದು ಸ್ವಲ್ಪ ದಿನ ತಡಿ, ಪೂರಾ ಸಾಂಗ್ ಬರ್ತೈತೆ ಅದ. ಈಗ ಇದನ್ನ ಹಾಡು ಕೇಳಿ ನೀವು ಮನುಷ್ಯನಾಗ ಬೇದಿರ್ಬೇಕು, ಇದೇನು ಹಾಡತೈತಿ ಪಿಸರತ್ತೇಳಿ. ಇಲ್ಲ, ಸೋಷಿಯಲ್ ಮೀಡಿಯಾನ ಹಂಗೆ ಹೊಂಟೈತ್ರಿ, ಏನು ಮಾಡಕ್ ಬೋದಿರ್ಲಕ್ಕಾರ. ಸೋಷಿಯಲ್ ಮೀಡಿಯಾ ಅಂದ ಬಳಕ ಒಂದು ಮಾತು ನೆನಪು ಬರ್ತದೆ. ತಿಳ್ಕೊಂಡ್ರೆ ಅಲ್ಲಿ ಸೌಂಡ್ ಬೈತಾನೆ ಬೇ, ತಿಳ್ಕೊಂಡ್ರಿ. ಕರೆಂಟ್ ಪಂಚ ಹಚ್ಕೊಂಡು ಏನಾರು ಸುಟ್ಕೊಂಡಿ ತಿಳ್ಕೊಂಡ್ರು. ಸೊ ಸೋಷಿಯಲ್ ಮೀಡಿಯಾ ಅಂದ ಬಳಕ ಒಂದು ಮಾತು ಹೇಳ್ಬೇಕು ನನ್ನ, ಸಮಾಧಾನ ಕುಂಡ್ರು ಒಂದ್ ಸ್ವಲ್ಪ. ಸೊ ಹೆಂಗಿರ್ತೈತ್ರಿ ಕೋಳಿ ಅಂದ ಬಳಕ, ಇದ ಒಂದ್ 2-3 ತಿಂಗಳದಾಗ ಎರಡನೇ ಸಲ ಕರಿಸಿರಿ ನನಗೆ. ಸೊ ನಿಮಗೆ ಲಪಂಗ ರಾಜ ಕಡೆಯಿಂದ ಭಾಳ ಧನ್ಯವಾದಗಳು, ಯಾಕಂದ್ರೆ ಪ್ರೀತಿಯ ಮಾನಿಂದ ಕರಿಸಿರಿ. ನಮ್ಮ ಊರ ನಮ್ಮ ಮಂದಿ ಸದಾ ಅದೊಂದು ಮಾತು ಹೇಳಿ ಬರ್ತೀನಿ ನಾನು. ಈ ಒಂದು ಹಾಡ ಹಾಡಿದ್ವಿ ನಾನು ಅಕ್ಕಿ ಕೂಡಿ, ಇನ್ನೂ ಮಟ್ಟ ನನಗೂ ಅರ್ಥ ಆಗಿಲ್ಲ, ನಾನೇ ಬರ್ದು ಹಾಡಿನ ಕರೆ. ಹುಚ್ಚ ಲೆವೆಲ್ ಹೊಂಟು ಬಿಟ್ಟೈತಿ ಮೀಡಿಯಾ. ಇನ್ನು ನನ್ನ ಹೆಂಗಿರ್ತೈತಿ, ಕಾರ್ಯಕ್ರಮ ಹೋದಾಗ ಸ್ವಲ್ಪ ಹಿರಿಯರಿಗೆ ಮಾತಾಡ್ತನು, ಅಕ್ಕಗಳು ಮಾತಾಡ್ತನು, ಈ ಸಣ್ಣ ಸಣ್ಣ ಹುಡುಗರ ಜೋಡಿ ಒಟ್ಟ ಮಾತಾಡಂಗಿಲ್ಲ. ಯಾಕಪ್ಪ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾವ್. ನಾ ಮೊನ್ನೆ ಹಿಂಗ ಒಂದು ಕಾರ್ಯಕ್ರಮ ಬಿಜಾಪುರ ಸೈಡ್ ಹೋಗಿನಿ, ಮಾತಾಡ್ಕೊತ ಮಾತಾಡ್ಕೊತ, ಏ ಹುಲಿ ಏನು ಹೋಗ ಸುಳಿ ಮಗನ ಅಂದವ. ಈಟ ಅದಾನ ಸೀದಾ ಸೀದಾ ಸುಳಿ ಮಗನ ಅಂದಪ್ಪ. ನಮ್ಮ ಕಡೆ ವಿಶೇಷ ಕನ್ನಡ ಸಾಲಿ ಹುಡುಗರು ಯಾರ ಕೈಲಿ ಏನೂ ಹಂಚ್ಕೊರಂಗಿಲ್ಲ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ನನ್ನ ವಿಡಿಯೋ ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ ಕಡೆ, ನಿಮ್ಮ ಬಾಯಿಗೆ ಹತ್ತಂಗಿಲ್ಲಪ್ಪ ನಾನು. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಇಷ್ಟ. ಲಪಂಗ ರಾಜ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಒಂದು ಮಾತು ಹೇಳಿ ಹಂಗ ಹೇಳೆ. ಮೊಬೈಲ್ ಎಲ್ಲರ ಕಡೆ ಅದಾವ. ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡಬೇಕು, ಸಾಲಿ ಹೋಗೋ ಟೈಮ್ಗೆ ಸಾಲಿ ಹೋಗ್ಬೇಕು, ಅವ್ವ ಅಪ್ಪನ ಮಾತು ಕೇಳೋ ಟೈಮ್ಗೆ ಅವ್ವ ಅಪ್ಪನ ಮಾತು ಕೇಳಬೇಕು. ಯಾವಾಗಾರ ಟೈಮ್ ಸಿಕ್ಕರೆ ಒಂದು ಸ್ವಲ್ಪ ಮೊಬೈಲ್ ನೋಡಬೇಕು. ಹೆಂಗ ಹೆಣ್ಮಕ್ಳು ಎದುರು ಅನ್ಬೇಕು, ಒಂದು ಮಾತು ನೆನಪು ಬತ್ತು. ಲಪಂಗ ರಾಜನ ಊರಿಗೆ ಕರೆಸಿದ್ದು ಕಾಮಿಡಿ ಮಾಡಾಕ, ಹಿಂಗ್ಯಾಕ ಅನ್ನತ್ತ ನಾಕ್ ಹೋಗ್ಬೇಡ್ರಿ ತಂಗಿಗೌಡ್ರಿ. ಇಲ್ಲೇನು first year, second year, 10th ಅದು ಸಾಲಿ ಹೋಗಿರಿ ನೀವು, ಕಾಲೇಜ್ ಅದು ಹೋಗಿರಿ. ಒಂದು ಮಾತು ಹೇಳಿಬಿಡ್ತೀನಿ, ಬೇದ್ರ ಬೇಯರ್ಕ ನೀವಂತೂ ನಿಮ್ಮ ಗಂಡುಗಳು ಬಂದು ನಿಮಗೆ ಕೈಯಾಗ ಮೊಬೈಲ್ ಕೊಡೋ ಮಟ್ಟ ನೀವಂತೂ ಮೊಬೈಲ್ ಯೂಸ್ ಮಾಡಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾದಾಗ ಇರ್ತೇವೆ ನಾವು, ದಿವಸ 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 ಇರ್ತೇವೆ, ನೋಡ್ತು ಯಾವ ಲೆವೆಲ್ಗೆ ಸೋಷಿಯಲ್ ಮೀಡಿಯಾ ಗಟ್ರ ಗಟ್ರ ಆಗಿಬಿಟ್ಟೈತಪ್ಪ ಅಂದ್ರೆ ದೊಡ್ಡ ಹೊಲಸು ಆಗಿಬಿಟ್ಟೈತಿ. ಯಾಕಪ್ಪ ಅಂದ್ರೆ ನೀವು ಹೆಣ್ಮಕ್ಳು ಚಾಲೂ ಮಾಡಿರಿ, ಗಂಡ ಮಕ್ಳು ಎಲ್ಲಾರ ಹೊರಗೆ ಹೋದ ಪೆಡಗ ನೀವು ಕುಕ್ಕರ್ ಮೇಲೆ ಅನ್ನ ಇಟ್ಟು ನಾನು ನಂದೀನಿ ನೀವು ಚಾಲೂ ಮಾಡಿರಿ. ಆದಷ್ಟು ಮೊಬೈಲ್ದಿಂದ ಹೆಣ್ಮಕ್ಳು ವಿಶೇಷವಾಗಿ ದೂರ ಇರ್ರಿ. ಸಣ್ಣ ಸಣ್ಣ ಹುಡುಗರಿಗೆ ಮೊಬೈಲ್ ಕಡಿಮೆ ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸರಿ, RCB ಅಭಿಮಾನಿಗಳು ಯಾರ್ಯಾರು? ನೀವು ನೋಡಂಗಿಲ್ಲ ಚಿಗ IPL? ನಮ್ಮ ಸುದ್ದಿ ಅದು ಬಾಡಿ ಅಂದಿ. ಆ IPL ನೋಡ್ತಾರೆ ಬಿಡು. ನೀವು ಮೊಮ್ಮಗರ ನೋಡ್ತೀರ? ಓಕೆ, ಒಂದು ಹಾಡ ಆಡ್ಲಿ ನಿಮ್ಮ ಸಂಬಂಧ. ಲವ್ ಪವ್ ಮಾಡಿಲ್ಲ ಮೊಮ್ಮಗರ? ನೀ ಎಲ್ಲಾರ ಕೈ ಏಬಿಸಿ ತಲೆ ಹೊಡಿತೀನಿ ಅಂತ ಲವ್ ಮಾಡ್ತಾನಂತ. ಆಡ್ಲ ಒಂದು ಹಾಡ.